ಈ ಪುಸ್ತಕವನ್ನು ಸಾಂಕೇತಿಕವಾಗಿ ನಾವೆಲ್ಲ ಸ್ಟ್ರಾಂಗ್ ಆಗಿದ್ದೀವಿ, ಸುಮ್ಮನೆ ಇರಲ್ಲ ಅನ್ನೋದನ್ನು ತೋರಿಸಿದೆ. ಈಗ ಇದರ ಒಂದೊಂದು ಅಧ್ಯಾಯಗಳನ್ನು ಇಟ್ಟುಕೊಂಡು ಪ್ರತಿ ಮಠಗಳು ಚಿಂತನೆಗಳಲ್ಲಿ ಒಂದೊಂದು ಚರ್ಚೆ ನಡಿಬೇಕು. ಜಾಮದಾರ್ ಸಾಹೇಬ್ರ ಹತ್ರ ನನಗೆ ಗೊತ್ತಿರೋ ಹಾಗೆ ಎರಡು ನೂರ ಐವತ್ತು ತಾಸುಗಳ ಕಾಲ ಲಿಂಗಾಯತ ಧರ್ಮದ ದಾಖಲೆ ಇದೆ. ಅದೆಲ್ಲ ಡಿಜಿಟಲೀಕರಣ ಅಂದ್ರೆ ಪ್ರಿಂಟ್ ಅಲ್ಲ. ನಮ್ಮ ಯುವಕರು ಇವತ್ತು ಓದೋದನ್ನು ಬಿಟ್ಟಾರೆ. They are not interested in reading at all. Reading has converted into viewing. ನೋಡೋದ್ರಲ್ಲಿ ಪರಿವರ್ತನೆ ಆಗಿದ್ರೆ ನೋಡೋದ್ರಲ್ಲಿ ಬಣ್ಣ ಇರುತ್ತೆ, ಸೌಂಡ್ ಇರುತ್ತೆ, ಸಿಸ್ಟಮ್ ಇರುತ್ತೆ. ನಮ್ಮ ಯಂಗ್ಸ್ಟರ್ಸ್, ನಮ್ಮ ಮಕ್ಕಳು ಕೂಸುಗಳು ಅದಕ್ಕೆ ಚಂದ್ರನ ತೋರಿಸಿದ್ರು ಊಟ ಮಾಡೋಂಗಿಲ್ಲ, ಮೊಬೈಲ್ ತೋರಿಸಿದ್ರು ಊಟ ಮಾಡ್ತಾವೆ. ಅವುಗಳಿಗೆ ಚಂದ್ರನ ತೋರಿಸೋದೇ ಇಲ್ಲ, ಮೊಬೈಲ್ ಕೊಟ್ಟು ಸುಮ್ಮನೆ ಕುಂದ್ರಿಸ್ಬಿಡ್ತಾರೆ. ಹಂಗೆ ಆ ಮೊಬೈಲ್ನಲ್ಲಿ ಜಾಮದಾರ್ ಸಾಹೇಬರಂಥ ವೈಚಾರಿಕ ಮಾತುಗಳು ಬಂದರೆ ನಾವು ಜಾಣರಾಗ್ತೀವಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಹಾಗೆ ಆ ಸದುದ್ದೇಶದಿಂದ ಈಗ social media is a fire, social media is a burning. ಆ ಸೋಷಿಯಲ್ ಮೀಡಿಯಾನ ಹೇಗೆ ಬಳಸ್ಕೋಬೇಕನ್ನುವಂಥ ಚಾಕಚಕ್ಯತೆಯನ್ನು ಪ್ರತಿಯೊಬ್ಬ ಲಿಂಗಾಯತರು ಕಲ್ತ್ಕೋಬೇಕು. ಇಲ್ಲಿ ಲಿಂಗಾಯತರು ಅಂದರೆ ಇನ್ನೊಂದು ಪ್ರಶ್ನೆ ಬರ್ತದೆ, ಲಿಂಗಾಯತರು ಅಂದ್ರೆ ಯಾರು? ಏಳ್ನೂರ ಎಪ್ಪತ್ತು ಅಮರಗಣಗಳು ಬರ್ತಾರೋ ಇಲ್ಲೋ? ಲಿಂಗಾಯತರು ಅಂದ್ರೆ ಲಿಂಗಾಯತರ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಹೆಂಗಾಗಿದೆ ಅಂದ್ರೆ, ಲಿಂಗಾಯತರು ಅಂದ್ರೆ ಬರೇ ಬಣಜಿಗರು, ಲಿಂಗಾಯತರು ಅಂದ್ರೆ ಪಂಚಮಸಾಲಿಯವರು, ಲಿಂಗಾಯತರು ಅಂದ್ರೆ ಜಂಗಮರು. ಜಂಗಮರೊಳಗೆ ಎರಡು ಟೈಪ್ ಜಂಗಮರು, ಬಸವಣ್ಣನ ಜಂಗಮರು, ರೇಣುಕರ ಜಂಗಮರು. ಈ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆಲ್ಲ ಇದು ಹೋ ಹೊಡೆದು ಓಡಿಸ್ಬೇಕಾಗಿತ್ತಂದರೆ ಜಾಮದಾರ್ ಸಾಹೇಬರು ಜಾಗತಿಕ ಲಿಂಗಾಯತ ಮಹಾಸಭಾ ಏಳುನೂರ ಎಪ್ಪತ್ತು ಅಮರಗಡಂಗಳ ಪರಿವಾರದ ಎಲ್ಲ ಲಿಂಗಾಯತರನ್ನ ಒಟ್ಟುಗೂಡಿಸಿ ದನಿಯಾಗಬೇಕು, ಧ್ವನಿಯಾಗಬೇಕು. ಆಗ ಮಾತ್ರ ಈ ಸಮಾಜದ ಸ್ವಾಸ್ಥ್ಯ ಕಾಪಾಡಲಿಕ್ಕೆ ಸಾಧ್ಯ ಆಗುತ್ತೆ.